ಈ ಕಡೆ ಬಾ ಇಲ್ಲಿ. ಈ ಕಡೆ ಬಾ.
ಸರ್ಜಾಪುರ ಸುಲ್ತಾನ ಸದಾಮಣ್ಣ ಬಂದಾನ, ಇವ್ರೇನೆ ನಮ್ಮ ಪ್ರಾಣ. ಅಸಾವೆ ಎದುರಾದ್ರೂ ಭಯ ಬೀಳಬೇಕಿಲ್ಲ, ಸಾವಿಗೆ ಭಯ ಹುಟ್ಟಿಸಿ ಬೆಳೆದವನೇ ನೋಡಲು. ರಾಜಕೀಯ ರೂಲರ್ ಅಂತ ಕರೀತಾರೆ ಕಣಲು, ಆಡೋ ಮಾತ ವೇದ ವಾಕ್ಯ ಆಗೈತೆ ನೋಡಲು. ಪ್ರೀತಿಯ ಪರ್ವತ ಜೈಸದ ಮಣ್ಣ, ದೇಹದ ಶಿಖರ ಜೈಸದ ಮಣ್ಣ, ವಿಶ್ವಾಸದ ಕಣಜ ಜೈಸದ ಮಣ್ಣ. ಸಿಂಗಲ್ ನೋಟ, ಸಿಂಗಲ್ ಹೆಜ್ಜೆ, ಸಿಂಗಲ್ ಆಗಿ ಸದಾ ಮಣ್ಣ ಸದಾ ಮಣ್ಣ ಸದಾ ಮಣ್ಣ, ಜೈ ಹೋ ಸದಾ ಮಣ್ಣ ಸದಾ ಮಣ್ಣ ಸದಾ ಮಣ್ಣ, ಸದಾ ಮಣ್ಣ ಸದಾ ಮಣ್ಣ ಸದಾ ಮಣ್ಣ, ಜೈ ಹೋ ಸದಾ ಮಣ್ಣ ಸದಾ ಮಣ್ಣ ಸದಾ ಮಣ್ಣ. ಸರ್ಜಾಪುರ ಸುಲ್ತಾನ ಸದಾಮಣ್ಣ ಬಂದಾನ, ಇವ್ರೇನೆ ನಮ್ಮ ಪ್ರಾಣ. ಅಸಾವೆ ಎದುರಾದ್ರೂ ಭಯ ಬೀಳಬೇಕಿಲ್ಲ, ಸಾವಿಗೆ ಭಯ ಹುಟ್ಟಿಸಿ ಬೆಳೆದವನೇ ನೋಡಲು. ರಾಜಕೀಯ ರೂಲರ್ ಅಂತ ಕರೀತಾರೆ ಕಣಲು, ಆಡೋ ಮಾತ ವೇದ ವಾಕ್ಯ ಆಗೈತೆ ನೋಡಲು. ಪ್ರೀತಿಯ ಪರ್ವತ ಜೈಸದ ಮಣ್ಣ, ದೇಹದ ಶಿಖರ ಜೈಸದ ಮಣ್ಣ, ವಿಶ್ವಾಸದ ಕಣಜ ಜೈಸದ ಮಣ್ಣ. ಸಿಂಗಲ್ ನೋಟ, ಸಿಂಗಲ್ ಹೆಜ್ಜೆ, ಸಿಂಗಲ್ ಆಗಿ ನುಗ್ತಾನೋ. ಸದಾ ಮಣ್ಣ ಸದಾ ಮಣ್ಣ ಸದಾ ಮಣ್ಣ, ಜೈ ಹೋ ಸದಾ ಮಣ್ಣ ಸದಾ ಮಣ್ಣ ಸದಾ ಮಣ್ಣ, ಸದಾ ಮಣ್ಣ ಸದಾ ಮಣ್ಣ ಸದಾ ಮಣ್ಣ, ಜೈ ಹೋ ಸದಾ ಮಣ್ಣ ಸದಾ ಮಣ್ಣ ಸದಾ ಮಣ್ಣ.
ಅಣ್ಣ, ಈ ಕಡೆ ಬಡ.
ಅಣ್ಣ, ಗೋವಿಂದಣ್ಣ, ಗೋವಿಂದಣ್ಣ, ಅಲ್ಲಿ ವಿಡಿಯೋ ಮಾಡಕ್ ಬಿಡೋಕೆ ಇದು.
ಏನಿವತ್ತು ನನಗೆ ಐವತ್ತೆರಡನೇ ಹುಟ್ಟುಹಬ್ಬದ ಶುಭಾಶಯ ಕೋರಲಿಕ್ಕೆ ನಮ್ಮ ಸಹೋದರರು ಹಾಗೂ ಎಲ್ಲ ನಮ್ಮ ಊರಿನ ಎಲ್ಲ ಸಹೋದರರು ಬಂದು ಇವತ್ತು ನನಗೆ ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದಾರೆ. ಅವರಿಗೆ ಮೊದಲಿಗೆ ಕೃತಜ್ಞತೆಯನ್ನು ತಿಳಿಸ್ತೀನಿ. ಏನಿವತ್ತು ಮುಳುಬಾಗಿಲಿನಿಂದ ಬಂದಂಥ ನಮ್ಮ ಸಹೋದರರು ಹಾಗೂ ನನ್ನ ಸ್ನೇಹಿತರು ಎಲ್ಲರೂ ಬಂದು ಇವತ್ತು ನನ್ನ ಹುಟ್ಟುಹಬ್ಬವನ್ನು ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಅದೇ ರೀತಿ ಎಲ್ಲ ಒಂದು ಮುಳುಬಾಗಿಲಿನಲ್ಲಿ ಹೋಗಿ ಎಲ್ಲ ಒಂದು ಬುದ್ಧಿಮಾಂದ್ಯ ಮಕ್ಕಳಿಗೆ ಊಟ ಕೊಡೋ ಕಾರ್ಯಕ್ರಮ ಆಗಿರ್ಬೋದು, ಮತ್ತು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹಾಲು ಮತ್ತು ಹಣ್ಣುಗಳನ್ನು ಮತ್ತು ಬ್ರೆಡ್ಡನ್ನು ವಿತರಣೆ ಮಾಡಿ ನಮ್ಮ ಹೆಸರಲ್ಲಿ ಕೊಟ್ಟಿದ್ದಾರೆ. ಅವರಿಗೆ ಮೊದಲಿಗೆ ನಾನು ಕೃತಜ್ಞತೆ ತಿಳಿಸ್ತೀನಿ. ಇವತ್ತು ಭಾಳ ವಿಜೃಂಭಣೆಯಿಂದ ನಾನು ಏನು ಬೇಡ, ಇವತ್ತು ಈ ಸರಿ ನಮ್ಮ ಬರ್ತ್ಡೇ ಆಚರಣೆ ಮಾಡೋದಂತ ಹೇಳಿದೆ. ಆದರೂ ಎಲ್ಲ ನಮ್ಮ ಸ್ನೇಹಿತರು, ನಮ್ಮ ಸಹೋದರರು ಸೇರಿಕೊಂಡು ಇವತ್ತು ಬರ್ತ್ಡೇ ಆಚರಣೆ ಮಾಡಿದ್ದಾರೆ. ಅವರಿಗೆ ಒಂದು ಕೃತಜ್ಞತೆಯನ್ನು ತಿಳಿಸ್ತೇನೆ.